DK ಶಿವಕುಮಾರ್ಗೆ ಕ್ಲಾಸ್ ತೆಗೆದುಕೊಂಡ್ರ CM Siddaramaiah. RCB ಆಟಗಾರರನ್ನ ಸ್ವಾಗತಿಸಿದ್ದಕ್ಕೆ ಸಂಪುಟದಲ್ಲಿ ಸಿಎಂ ಕ್ಲಾಸ್ ತೆಗೆದುಕೊಂಡಿದ್ದಾರೆ ಎನ್ನಲಾಗ್ತಾ ಇದೆ. ನೀವ್ಯಾಕ್ರಿ HALಗೆ ಹೋಗಿದ್ರಿ? RCB ಆಟಗಾರರನ್ನ ಯಾಕೆ ಸ್ವಾಗತ ಮಾಡಿದ್ರಿ? ಅವ್ರನ್ನ welcome ಮಾಡ್ಕೊಂಡಿದ್ ನೀವ್ ಯಾಕೆ ಅಂತೇಳಿ CM Siddaramaiah class ತೆಗೆದುಕೊಂಡಿದ್ದಾರೆ ಎನ್ನುವಂತ ಮಾಹಿತಿ ಸಿಗ್ತಾ ಇದೆ. RCB ಆಟಗಾರರನ್ನ ಸ್ವಾಗತಿಸಿದ್ದು DCM DK Shivakumar. HAL ವಿಮಾನ ನಿಲ್ದಾಣಕ್ಕೇನೆ ಹೋಗಿ ನೇರವಾಗಿ ಅವ್ರನ್ನ ಕರ್ಕೊಂಡು ಬಂದ್ರು. ಅವರಿಗೆ RCB flag ಕೊಟ್ರು, ಕರ್ನಾಟಕದ ಫ್ಲಾಗ್ ಕೊಟ್ರು, welcome ಮಾಡ್ಕೊಂಡ್ರು. ಪ್ರೋಟೋಕಾಲ್ ಇತ್ತ ಸ್ವಾಗತ ಮಾಡೋದಕ್ಕೆ? ಅಧಿಕಾರಿಗಳನ್ನ ನಿಯೋಜಿಸಲಾಗಿತ್ತಲ್ವಾ? ನೀವ್ಯಾಕೆ ಅಲ್ಲಿಗೆ ಹೋಗ್ಬೇಕಾಗಿತ್ತು ಅಂತ ತರಾಟೆಗೆ ತೆಗೆದುಕೊಂಡಿದ್ದಾರಂತೆ. ಸಂಪುಟ ಸದಸ್ಯರ ಮುಂದೆನೆ ಸಿಎಂ DCM ವಿರುದ್ಧ ತರಾಟೆಗೆ ತೆಗೆದುಕೊಂಡಿರೋದು. ಆದ್ರೆ ಏನು ಉತ್ತರಿಸದೆ ಸುಮ್ಮನಿದ್ರು DK Shivakumar ಅನ್ನುವಂಥ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ನೀವು ಆ ಒಂದಷ್ಟು ಫೋಟೋಗಳನ್ನ, ವಿಡಿಯೋಸ್ಗಳನ್ನ ಗಮನಿಸ್ತಾ ಇದ್ರಿ. DCM DK Shivakumar ಅವರು ನೇರವಾಗಿ HALಗೆ ಹೋಗಿ ಆಟಗಾರರನ್ನ welcome ಮಾಡಿಕೊಂಡ್ರು. ಮತ್ತೆ vidhana soudha ಕ್ಕೆ ಬಂದಂತ ಸಂದರ್ಭದಲ್ಲೂ ಕೂಡ ಕರ್ನಾಟಕದ ಧ್ವಜವನ್ನ, RCB ಧ್ವಜವನ್ನ ಕೊಟ್ಟು ಸೆಲ್ಫಿ ಕ್ಲಿಕ್ಕಿಸ್ಕೊಂಡ್ರು, ಫೋಟೋಸ್ ತೆಗೆಸ್ಕೊಂಡ್ರು, ವಿಡಿಯೋಗಳು ಕೂಡ ವೈರಲ್ ಆಗ್ತಾ ಇತ್ತು. ಬಟ್ ಇಲ್ಲಿ DCM DK Shivakumar ಅವರು HALಗೆ ಹೋಗುವಂತ ಅನಿವಾರ್ಯತೆ ಏನಿತ್ತು? ಪ್ರೋಟೋಕಾಲ್ ಇತ್ತ? ನೀವು ಅಲ್ಲಿಗೆ ಹೋಗಿ ನೀವೇ welcome ಮಾಡ್ಕೊಳ್ಬೇಕು ಅಂತೇಳಿ ಅಧಿಕಾರಿಗಳನ್ನ ನಿಯೋಜನೆ ಮಾಡ್ಲಾಗಿತ್ತಲ್ವಾ? ಹಂಗಿದ್ರು ನೀವ್ಯಾಕೆ HALಗೆ ಹೋಗಿ ಅವ್ರನ್ನ ಕರ್ಕೊಂಡು ಬಂದ್ರಿ ಅಂತ ಸಿಎಂ ಸಿದ್ದರಾಮಯ್ಯನವರು ಇಲ್ಲಿ ಕ್ಲಾಸ್ ತೆಗೆದುಕೊಂಡಿದ್ದಾರಂತೆ. ಬಟ್ ಈ ಎಲ್ಲ ಪ್ರಶ್ನೆಗಳಿಗೂ ಕೂಡ DCM DK Shivakumar ಮಾತ್ರ ಮೌನ ತಾಳಿದ್ದಾರೆ ಎನ್ನುವಂತ ಮಾಹಿತಿ ಗೊತ್ತಾಗ್ತಾ ಇದೆ. ಸಂಪುಟ ಸದಸ್ಯರ ಎದುರುಗಡೆನೆ ಸಿಎಂ ಸಿದ್ದರಾಮಯ್ಯನವರು ಈ ರೀತಿ ಪ್ರಶ್ನೆ ಮಾಡಿದ್ದಾರೆ. ನೀವ್ಯಾಕ್ರಿ HALಗೆ ಹೋಗಿದ್ರಿ? ಅಧಿಕಾರಿಗಳ ನಿಯೋಜನೆ ಆಗಿತ್ತಲ್ವಾ? RCB ಆಟಗಾರರನ್ನ ನೀವ್ಯಾಕೆ ಸ್ವಾಗತ ಮಾಡ್ಬೇಕಾಗಿತ್ತು? ನೀವ್ಯಾಕೆ ಕರ್ಕೊಂಡು ಬರೋದಕ್ಕೆ ಹೋಗ್ಬೇಕಿತ್ತು? ನೀವು ಕರ್ಕೊಂಡು ಬರ್ಬೇಕು ಅಂದ್ರೆ ರಾಜ್ಯದ ಉಪಮುಖ್ಯಮಂತ್ರಿ ಹೋಗಿ RCB ತಂಡದ ಆಟಗಾರರನ್ನ welcome ಮಾಡ್ಕೊಳ್ಬೇಕು ಅಂತ ಏನಾದ್ರೂ ಪ್ರೋಟೋಕಾಲ್ ಇತ್ತಾ? ನೀವ್ಯಾಕೆ ಹೋಗಿದ್ರಿ ಅನ್ನುವಂಥ ಪ್ರಶ್ನೆಯನ್ನ ಸಿಎಂ DCMಗೆ ಮಾಡಿದ್ದಾರಂತೆ. ಬಟ್ DCM ಮಾತ್ರ ಫುಲ್ ಸೈಲೆಂಟ್ ಆಗಿದ್ರು ಅನ್ನುವಂಥ ಮಾಹಿತಿ ಗೊತ್ತಾಗ್ತಾ ಇದೆ. ನೋಡಿ, ಇದರಲ್ಲೂ ಏನಾದರೂ ಕ್ರೆಡಿಟ್ ವಾರ್ ಇತ್ತಾ ಅನ್ನುವಂಥ ಒಂದಷ್ಟು ಪ್ರಶ್ನೆಗಳು ಕೂಡ ಹುಟ್ಕೊಳ್ತಾ ಇದ್ದಾವೆ. ಯಾಕೆಂದ್ರೆ RCB ತಂಡದ ಆಟಗಾರನ ಕರ್ಕೊಂಡು ಬಂದು ಒಂದ್ ಕಡೆ ಪ್ರೋಗ್ರಾಮ್ ಮಾಡಿದ್ರೆ ಅಥವಾ ರ್ಯಾಲಿ ಮಾಡಿದ್ರೆ ಹೀಗಾಗ್ತಾ ಇರಲಿಲ್ಲ ಅನ್ನುವಂಥ ಒಂದಷ್ಟು ಚರ್ಚೆಗಳು ಕೂಡ ಇದೆ. ಅದನ್ನು ನೀವು ಗಮನಿಸ್ತಾ ಇದ್ದೀರಾ. ಅಂಥದ್ರಲ್ಲಿ HALಗೂ ಭದ್ರತೆ ಇರಬೇಕಾಗಿತ್ತು, ಮತ್ತೆ ತಾಜ್ ವೆಸ್ಟ್ ಎಂಡ್ಗೂ ಭದ್ರತೆ ಇರಬೇಕಿತ್ತು. ಇನ್ನೊಂದ್ ಕಡೆ vidhana soudha ದಲ್ಲಿ ಪ್ರೋಗ್ರಾಮು, ಅದಾದ ತಕ್ಷಣ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಪ್ರೋಗ್ರಾಮು, ಈ ಎಲ್ಲಾ ಕಡೆ ನಾಲ್ಕು ಕಡೆನೂ ಕೂಡ ಯಾವ ರೀತಿ ಭದ್ರತೆ ವಹಿಸ್ತೀರಾ? ಇರೋ ಕಡಿಮೆ ಸಮಯದಲ್ಲಿ ಹೇಗ್ ನಿರ್ವಹಣೆ ಮಾಡ್ತೀರಾ?
ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಶಿವಕುಮಾರ್. ಶಿವಕುಮಾರ್, ಈಗಾಗಲೇ ಈ ಒಂದು RCB ತಂಡದ ಆಟಗಾರರನ್ನ welcome ಮಾಡ್ಕೋಬೇಕು, ಪ್ರೋಗ್ರಾಮ್ ಮಾಡಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಕ್ರೆಡಿಟ್ ವಾರ್ ಇತ್ತು ಇಲ್ಲಿ, ಅದಕ್ಕೆ ಹಿಂಗಾಯ್ತು ಅನ್ನುವಂಥ ಒಂದು ಪ್ರಶ್ನೆನೇ ಇತ್ತು. ಅದರ ಬೆನ್ನಲ್ಲೇ ಈಗಾಗಲೇ CM Siddaramaiah DCM DK Shivakumar ಅವರಿಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ನೀವ್ಯಾಕೆ HALಗೆ ಹೋಗಿದ್ರಿ ಅಂತ. DCM ಏನಂದ್ರು, ಏನೇನಾಯ್ತು ಈ ಒಂದು ಸಂದರ್ಭದಲ್ಲಿ?
ಸೌಖ್ಯ, ಮೊನ್ನೆ ನಡೆದಂತಹ RCB ಆಟಗಾರರ ಸನ್ಮಾನ ಕಾರ್ಯಕ್ರಮದ ಸಂದರ್ಭದಲ್ಲಿ ಈಗಾಗಲೇ ಏನೆಲ್ಲ ಅವಘಡಗಳು ಆಗಿದೆ ಅನ್ನುವಂಥದ್ದು ಎಲ್ರಿಗೂ ಕೂಡ ಗೊತ್ತಿದೆ. 11 ಜನರ ಸಾವಾಗಿರುವಂತದ್ದು, ಸುಮಾರು 66ಕ್ಕೂ ಹೆಚ್ಚು ಜನ ಗಾಯಾಳುಗಳಾಗಿ ಚಿಕಿತ್ಸೆಯನ್ನ ಪಡಿತಾ ಇರುವಂತದ್ದನ್ನ ಈಗಾಗಲೇ ಗಮನಿಸಿದ್ದೇವೆ. ಎಲ್ರಿಗೂ ಕೂಡ ಇದು ಗೊತ್ತಾಗಿದೆ. ಸೊ ಇದು ಯಾವ ಕಾರಣಕ್ಕಾಯ್ತು, ಹೇಗಾಯ್ತು ಅಂತೇಳಿ ಈಗಾಗಲೇ ಒಂದು ತನಿಖಾ ಆಯೋಗವನ್ನು ಕೂಡ ಸರ್ಕಾರ ರಚನೆ ಮಾಡಿದೆ. ಒಂದು ಕಡೆ CID ತನಿಖೆಗೂ ಕೂಡ ಆದೇಶವನ್ನ ಮಾಡಿದೆ. ಇದರ ಜೊತೆಗೆ ಕ್ಯಾಬಿನೆಟ್ ಸಭೆಯಲ್ಲಿ ಈ ವಿಚಾರದ ಬಗ್ಗೆ ಮೊನ್ನೆ ಗಂಭೀರವಾಗಿ ಚರ್ಚೆಯಾಗತ್ತೆ. ಚರ್ಚೆಯಾದಂತಹ ಸಂದರ್ಭದಲ್ಲಿ
ಚರ್ಚೆಯಾದಂತಹ ಸಂದರ್ಭದಲ್ಲಿ ಹಲವು ವಿಚಾರಗಳು ಅಲ್ಲಿ ಮುನ್ನೆಲೆಗೆ ಬರುತ್ತೆ. ಒಂದು ಕಡೆ DK Shivakumar ಅವರು HAL ವಿಮಾನ ನಿಲ್ದಾಣಕ್ಕೆ ತೆರಳಿ ಅಲ್ಲಿ RCB ಆಟಗಾರರು ಫ್ಲೈಟ್ನಲ್ಲಿ ಏನು ಬರ್ತಾರೆ ಅವರನ್ನ ಸ್ವಾಗತ ಮಾಡ್ತಾರೆ. ಆ ಸ್ವಾಗತ ಮಾಡಿದ್ದಕ್ಕೆ ಕೆಲವು ಅಪಸ್ವರಗಳು ಕೂಡ ಈಗಾಗಲೇ ಕೇಳಿ ಬರ್ತಾ ಇದೆ. ಅಂದರೆ RCB ಒಂದು ಪ್ರೈವೇಟ್ ಖಾಸಗಿ ಸಂಸ್ಥೆ, ಅದು ಪ್ರೈವೇಟ್ ಫ್ರಾಂಚೈಸಿ ಇದೆ. ಅದಕ್ಕೆ ಸರ್ಕಾರ ಸನ್ಮಾನ ಮಾಡುವಂತಹ ಅವಶ್ಯಕತೆ ಏನಿತ್ತು ಅನ್ನುವಂಥ ಪ್ರಶ್ನೆಗಳು ಕೂಡ ಈಗಾಗಲೇ ಉದ್ಭವ ಆಗ್ತಾ ಇದೆ. ಇದಕ್ಕೆ ಪೂರಕವಾಗಿ ಅಲ್ಲಿ DCM DK Shivakumar ಅವರು ತೆರಳಿ ಅವರನ್ನ, ಆಟಗಾರರನ್ನ welcome ಮಾಡ್ಕೊಂಡಿರುವಂಥದ್ದು ಕ್ಯಾಬಿನೆಟ್ ಸಭೆಯಲ್ಲಿ ಕೂಡ ಚರ್ಚೆಯಾಗತ್ತೆ. ಆ ಸಂದರ್ಭದಲ್ಲಿ CM Siddaramaiah ಅವರು DK Shivakumar ಅವರನ್ನು ಕೂಡ ತರಾಟೆಗೆ ತೆಗೆದುಕೊಂಡಿರುವಂಥ ಮಾಹಿತಿ ಇವತ್ತು ಸಿಗ್ತಾ ಇದೆ. ಯಾಕೆಂದ್ರೆ ಇಷ್ಟೆಲ್ಲ ಅವಘಡಗಳಾಗಿದೆ. ಸೊ ನೀವು ಪ್ರೋಟೋಕಾಲ್ ಪ್ರಕಾರ ನೀವು ಅಲ್ಲಿಗೆ ಹೋಗೋದಕ್ಕೆ ಅವಕಾಶಗಳು ಇರಲಿಲ್ಲ, ಆದರೆ ಯಾವ ಕಾರಣಕ್ಕೆ ನೀವು ಅಲ್ಲಿಗೆ ಹೋಗ್ಬೇಕಾಯ್ತು ಅಂತೇಳಿ DK Shivakumar ಅವರನ್ನ ಪ್ರಶ್ನೆ ಮಾಡ್ತಾರೆ ಮುಖ್ಯಮಂತ್ರಿಗಳು. ಯಾಕೆಂದ್ರೆ ಅಲ್ಲಿ RCB ಆಟಗಾರರನ್ನ ರಿಸೀವ್ ಮಾಡ್ಕೊಳ್ಳೋದಕ್ಕೆ ಅಧಿಕಾರಿಗಳನ್ನ ನೇಮಕ ಮಾಡಲಾಗಿರುತ್ತೆ. ಅಧಿಕಾರಿಗಳು ಹೋಗಿ ಅವರನ್ನ welcome ಮಾಡ್ಕೊಳ್ಬೇಕಾಗಿತ್ತು. ಆದರೆ DK Shivakumar ಅವರೇ ಅಲ್ಲಿ ತೆರಳಿ ಅವರನ್ನ welcome ಮಾಡ್ಕೊಂಡಿರುವಂಥದ್ದು ಯಾವಾಗ ಆರೋಪ, ಆಕ್ಷೇಪಗಳು, ಅಸಮಾಧಾನಗಳು ವ್ಯಕ್ತವಾದವು, ಆ ಹಿನ್ನೆಲೆಯಲ್ಲಿ ಸರ್ಕಾರಕ್ಕೂ ಕೂಡ ಮುಜುಗರ ಆಗಿತ್ತು. ಆ ಕಾರಣಕ್ಕೆ DK Shivakumar ಅವರನ್ನ ಕ್ಯಾಬಿನೆಟ್ ಸಭೆಯಲ್ಲೇ ಮುಖ್ಯಮಂತ್ರಿಗಳು ಪ್ರಶ್ನೆಯನ್ನ ಮಾಡ್ತಾರೆ. ಆದರೆ DK Shivakumar ಅವರಿಂದ ಅದಕ್ಕೆ ಯಾವುದೇ ರೀತಿಯಾದಂಥ ಉತ್ತರ ಲಭ್ಯ ಆಗೋದಿಲ್ಲ, ಅಲ್ಲಿ ಚರ್ಚೆ ಆಗೋದಿಲ್ಲ. ಯಾಕೆಂದ್ರೆ ಕೇವಲ ತರಾಟೆಗೆ CM ಅವರು ತೆಗೆದುಕೊಂಡಿದ್ದು ಬಿಟ್ಟರೆ DK Shivakumar ಅವ್ರ ಕಡೆಯಿಂದ ಯಾವುದೂ ಕೂಡ ಉತ್ತರ ಅಲ್ಲಿ ಮುಖ್ಯಮಂತ್ರಿಗಳಿಗೆ ಹೋಗೋದಿಲ್ಲ. ಸೊ ಇಲ್ಲಿ ಗಮನಿಸಬೇಕಾಗಿರುವಂಥದ್ದು ಪ್ರೋಟೋಕಾಲ್ ಪ್ರಕಾರ ಅವರು ಅಧಿಕಾರಿಗಳು ಅವರನ್ನು ರಿಸೀವ್ ಮಾಡ್ಕೊಂಡಿದ್ರೆ ಯಾವುದೇ ಪ್ರಶ್ನೆಗಳು ಉದ್ಭವ ಆಗ್ತಾ ಇರಲಿಲ್ಲ. ನೀವು ಹೋಗಿ ಅಲ್ಲಿ ಅವರನ್ನು ರಿಸೀವ್ ಮಾಡ್ಕೊಂಡಿದ್ದು, ಅವರನ್ನು ಕರೆತಂದಿದ್ದು, ಅವರ ಜೊತೆ ಫೋಟೋ ಸೆಷನ್ ಅನ್ನ ಮಾಡ್ಕೊಂಡಿದ್ದು ಎಲ್ಲವೂ ಕೂಡ ಬಹಿರಂಗ ಆಗಿರೋದ್ರಿಂದ ಸಹಜವಾಗಿ ಪ್ರತಿಪಕ್ಷಗಳು ಕೂಡ ಅದನ್ನ ಇಟ್ಕೊಂಡು ಇವತ್ತು ನಮ್ಮನ್ನ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಇದು ಸರ್ಕಾರಕ್ಕೆ ಮುಜುಗರ ಆಗಿದೆ ಅಂತೇಳಿ ಅವರನ್ನ ತರಾಟೆಗೆ ತೆಗೆದುಕೊಂಡಿರುವಂಥದ್ದು ಸೌಖ್ಯ.
ಓಕೆ, thank you Shivakumar ಡೀಟೇಲ್ಸ್ಗೆ.